Hi friends, welcome to my channel. ಇವತ್ತಿನ ರೆಸಿಪಿ ರಾಗಿ ಹಾಲ್ಬಾಯಿ. ಇದಕ್ಕೆ ಹಾಲ್ಬಾಯಿ, ರಾಗಿ ಮಣ್ಣಿ ಅಂತೆಲ್ಲ ಹೇಳ್ತಾರೆ. ತುಂಬಾ ರುಚಿಯಾಗಿರುತ್ತೆ. ಬಾಯಲ್ಲಿಟ್ಟರೆ ಹಾಗೆ ಬೆಣ್ಣೆ ಥರ ಕರ್ಗೋಗುತ್ತೆ. ಎಷ್ಟು ರುಚಿಯಾಗಿರುತ್ತೋ ಅಷ್ಟೇ ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಇದಕ್ಕೆ ತುಪ್ಪ ಹಾಕಿ ತಿಂತಾ ಇದ್ರಂತೂ ಬಿಡೋದಕ್ಕೆ ಮನಸ್ಸೇ ಆಗಲ್ಲ, ಅಷ್ಟು ರುಚಿಯಾಗಿರುತ್ತೆ. ನೋಡ್ತಿರ್ಬೋದು ಎಷ್ಟು ಸಾಫ್ಟಾಗಿ ಜಲ್ಲಿ ಥರ ಬಂದಿದೆ ಅಂತ. ಇದನ್ನು ನೀವು ಒಂದ್ಸರಿ ತಿಂದರೆ ಮತ್ತೆ ಮತ್ತೆ ಮಾಡ್ಕೊಂಡು ತಿಂತೀರಾ, ಅಷ್ಟು ಚೆನ್ನಾಗಿರುತ್ತೆ ಇದು. ಬನ್ನಿ ಹಾಗಾದರೆ ಪರ್ಫೆಕ್ಟಾಗಿ ರಾಗಿ ಹಾಲ್ಬಾಯಿ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಮೊದಲಿಗೆ ಇದನ್ನು ಮಾಡೋದಕ್ಕೆ ನಾನಿಲ್ಲಿ 1 ಕಪ್ ಆಗುವಷ್ಟು ರಾಗಿ ತಗೊಂಡಿದ್ದೀನಿ. ಇದನ್ನು ನಾವಿವಾಗ ನೆನೆ ಹಾಕಬೇಕು. ಕ್ಲೀನಾಗಿಯೇ ಇದೆ, ಕಲ್ಲೆಲ್ಲ ಏನು ಕೂಡ ಇಲ್ಲ, ಮಿಲ್ ಮಾಡಿಸಿರೋ ರಾಗಿ ನೆನೆ ಇದು. ಹಾಗಾಗಿ ಡೈರೆಕ್ಟಾಗಿ ಕ್ಲೀನಾಗಿ ವಾಶ್ ಮಾಡಿಕೊಂಡು ಇದನ್ನು ನೆನೆ ಹಾಕಿ ಇಡ್ತೀನಿ. ಇದನ್ನು ನಾವು ಈ ಥರ ಉಜ್ಜಿ ಉಜ್ಜಿ ತೊಳಿಬೇಕಾಗತ್ತೆ. ಒಂದು 3ರಿಂದ 4 ಸರಿನಾರು ಕ್ಲೀನಾಗಿ ತೊಳಿಬೇಕು. ಇದರಲ್ಲಿ ಸ್ವಲ್ಪ ಹೊಟ್ಟು ಗಲೀಜೆಲ್ಲ ಇರುತ್ತೆ, ಅದೆಲ್ಲ ಹೋಗಿ ನೀರು ಕ್ಲಿಯರ್ ಆಗಬೇಕು. ಅಲ್ಲಿವರೆಗೂ ಇದನ್ನು ವಾಶ್ ಮಾಡಿಕೊಂಡು ನಾವು ಇದನ್ನು ನೆನೆ ಹಾಕಬೇಕಾಗತ್ತೆ. ನೋಡಿ ಎಷ್ಟು ಗಲೀಜು ಬರ್ತಿದೆ ಅಂತ. ಈ ಗಲೀಜೆಲ್ಲ ಹೋಗಿ ನೀರು ಕ್ಲಿಯರ್ ಆಗೋವರೆಗೂ ವಾಶ್ ಮಾಡಿಕೊಂಡು, ಅಂದರೆ ಒಂದು 3ರಿಂದ 4 ಸರಿ ವಾಶ್ ಮಾಡಿದ್ರೆ ಹೋಗುತ್ತೆ. ನೋಡಿ ಈ ಥರ ನೀರು ಕ್ಲಿಯರ್ ಆದಮೇಲೆ ಇದನ್ನು ನಾವು ಒಂದು 6ರಿಂದ 7 ಗಂಟೆ ನೆನೆಸ್ಕೋಬೇಕಾಗತ್ತೆ ಮಿನಿಮಮ್ ಅಂದ್ರೂ. ಓವರ್ ನೈಟ್ ಬಿಟ್ರೂ ಕೂಡ ಒಳ್ಳೇದೇನೆ. ನಾನು ಇದನ್ನು ರಾತ್ರಿ ನೆನೆಸಿ ಬೆಳಗ್ಗೆ ಮಾಡ್ತಾ ಇರೋದು. ಒಂದು 8ರಿಂದ 10 ಗಂಟೆ ಚೆನ್ನಾಗಿ ನೆಂದಿದೆ ರಾಗಿ. ಈ ಥರ ರಾಗಿ ಚೆನ್ನಾಗಿ ನೆಂದಷ್ಟು ಹಾಲು ಚೆನ್ನಾಗಿ ಬಿಟ್ಕೊಳ್ಳುತ್ತೆ ರಾಗಿ ಹಾಲು. ಹಾಗಾಗಿ ಇದನ್ನು ನಾವು ನೆನೆಸಿನೇ ರುಬ್ಕೋಬೇಕು. ನೆನೆಸ್ದೇನೆ ರುಬ್ಬಿದ್ರೆ ಅಷ್ಟು ಚೆನ್ನಾಗಿ ಹಾಲು ಬಿಟ್ಕೊಳ್ಳಲ್ಲ. ಹಾಗಾಗಿ ಈ ಥರ ನೆನೆಸಿ ರುಬ್ಕೊಂಡ್ರೆ ಚೆನ್ನಾಗಿರತ್ತೆ. ಇವಾಗ ಇದನ್ನು ಒಂದ್ಸರಿ ವಾಶ್ ಮಾಡಿಕೊಂಡು ಇವಾಗ ಇದನ್ನು ರುಬ್ಕೊಳ್ಳೋದು. ಮತ್ತು ಇದ್ರ ಜೊತೆಗೇನೆ ನಾನು 1 ಕಪ್ ಆಗುವಷ್ಟು ಫ್ರೆಶ್ ಆಗಿ ತುರಿದಿರೋ ತೆಂಗಿನ ತುರಿನ ಸೇರಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾವು ರಾಗಿ ಎಷ್ಟು ತೊಗೊಂಡಿರ್ತೀವೋ ಅಷ್ಟೇ ತೆಂಗಿನ ತುರಿ ತೊಗೊಂಡಾಗ ಚೆನ್ನಾಗಿರುತ್ತೆ ಟೇಸ್ಟು. ಹಾಗಾಗಿ ನಾನಿಲ್ಲಿ 1 ಕಪ್ಗೆ 1 ಕಪ್ ತೆಂಗಿನ ತುರಿ ಹಾಕಿ ರುಬ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೇನೆ ರುಬ್ಕೊಳ್ತಿದ್ದೀನಿ. ಮತ್ತೆ ಬೇರೆ ಬೇರೆ ರುಬ್ಕೊಳ್ತಿದ್ರೆ ಎರಡೆರಡು ಕೆಲಸ ಆಗುತ್ತೆ. ಹಾಗಾಗಿ ಮತ್ತೆ ಇದಕ್ಕೆ ಬೇಕಾಗುವಷ್ಟು ನೀರು ಹಾಕಿ ಈ ಥರ ನೈಸಾಗಿ ರುಬ್ಕೊಂಡಿದ್ದೀನಿ. ಮತ್ತೆ ನಾನಿಲ್ಲಿ ಒಂದು ಪಾತ್ರೆಗೆ ಒಂದು ತೆಳು ಬಟ್ಟೆನ ಈ ಥರ ಕಟ್ಕೊಂಡಿದ್ದೀನಿ, ಇದನ್ನು ಸೋಸ್ಕೊಳ್ಳೋದಕ್ಕೋಸ್ಕರ. ಇದಕ್ಕೆ ಆದಷ್ಟು ತೆಳು ಬಟ್ಟೆನ ಯೂಸ್ ಮಾಡಿ, ಇಲ್ಲಾಂದ್ರೆ ಹಾಲು ಸಪ್ರೇಟ್ ಮಾಡ್ಕೊಳ್ಳೋದಕ್ಕೆ ತುಂಬಾ ಟೈಮ್ ಹಿಡಿಯುತ್ತೆ. ತೆಳು ಬಟ್ಟೆ ಕಟ್ಕೊಂಡಾಗ ಬೇಗ ಬೇಗನೆ ಸೋಸ್ಕೋಬಹುದು. ಇವಾಗ ಇದನ್ನ ಈ ತರ ಹಿಂಡಿ ಹಿಂಡಿ ಹಾಲನ್ನ ಸಪ್ರೇಟ್ ಮಾಡ್ಕೋಬೇಕು. ಮತ್ತೆ ಈ ತರ ಬಟ್ಟೆನಲ್ಲೇನೆ ಸೋಸ್ಕೊಳ್ಳಿ. ನಾವು ಜ್ಯೂಸ್ ಎಲ್ಲ ಸೋಸೋ ತರ ಸೋಸ್ಕೊಂಡ್ಬಿಟ್ರೆ ಈ ರಾಗಿನಲ್ಲಿರೋ ಸಿಪ್ಪೆ ಎಲ್ಲ ಹಾಲಲ್ಲಿ ಸೇರ್ಕೊಂಡ್ಬಿಡುತ್ತೆ. ಅವಾಗ ಚೆನ್ನಾಗಾಗಲ್ಲ, ನೋಡೋದಿಕ್ಕೂ ಚೆನ್ನಾಗ್ ಅನ್ಸಲ್ಲ, ತಿನ್ನೋದಿಕ್ಕೂ ಚೆನ್ನಾಗ್ ಅನ್ಸಲ್ಲ. ಹಾಗಾಗಿ ಈ ತರ ಬಟ್ಟೆನಲ್ಲಿ ಮಾಡ್ಕೊಂಡಾಗ ಸ್ವಲ್ಪನೂ ಇದ್ರದ್ದು ಸಿಪ್ಪೆ ಕೆಳಗ್ ಹೋಗಲ್ಲ, ಎಲ್ಲಾನು ಮೇಲೇನೆ ಉಳ್ಕೊಳ್ಳುತ್ತೆ. ಈ ತರ ಹಿಂಡಿ ಹಿಂಡಿ ತೆಗ್ದಿದ್ದೀನಿ, ಸ್ವಲ್ಪ ನೀರ್ ಹಾಕಿ ಕೂಡ ಹಿಂಡಿದ್ದೀನಿ. ನಂತರ ಇದನ್ನ ನಾನು ಇನ್ನೊಂದ್ಸರಿ ರುಬ್ಕೊಳ್ತಾ ಇದ್ದೀನಿ. ಮತ್ತೆ ರುಬ್ಬಿದಾಗ ಇನ್ನೂ ಸ್ವಲ್ಪ ಹಾಲು ಬರುತ್ತೆ ಇದರಲ್ಲಿ. ಹಾಗಾಗಿ ಇನ್ನೊಂದ್ಸಲಿ ರುಬ್ಕೊಂಡು ಮತ್ತೆ ಇದೇ ತರ ನಾವು ಹಿಂಡಿ ತೆಗಿಬೇಕಾಗತ್ತೆ ಹಾಲನ್ನ. ಬೇಕಿದ್ರೆ ಈ ರಾಗಿ ಮತ್ತೆ ತೆಂಗಿನ ತುರಿನ ಸಪ್ರೇಟ್ ಆಗಿ ರುಬ್ಬಿ ಹಾಲು ತೆಗೆದು ಕೂಡ ಸೇರಿಸ್ಕೋಬಹುದು. ನಾನಿಲ್ಲಿ ಒಟ್ಟಿಗೆನೆ ರುಬ್ಬಿ ಒಟ್ಟಿಗೆನೆ ಹಾಲು ತೆಗಿತಾ ಇದ್ದೀನಿ. ಸಪ್ರೇಟ್ ಸಪ್ರೇಟ್ ಆಗಿ ರುಬ್ಕೊಂಡು ಕುತ್ಕೊಂಡ್ರೆ ಸುಮ್ಮನೆ ಟೈಮ್ ವೇಸ್ಟ್ ಅಷ್ಟೇನೆ, ಒಟ್ಟಿಗೆನೆ ಮಾಡ್ಕೊಂಡು ಬಿಡ್ಬೋದು ಈ ತರ. ಇವಾಗ ಇದನ್ನ ಪೂರ್ತಿಯಾಗಿ ಹಿಂಡಿದ್ದೀನಿ. ಇವಾಗ ಇದಕ್ಕೆ ಮತ್ತೆ ಸ್ವಲ್ಪ ನೀರು ಸೇರಿಸ್ಕೊಂಡು ತೆಳ್ಳಗೆ ಮಾಡ್ಕೊಂಡು ಮತ್ತೆ ಹಿಂಡಿ ತೆಗಿಬೇಕು. ಅಂದ್ರೆ ಇದರಲ್ಲಿ ಸ್ವಲ್ಪನೂ ಹಾಲು ಇಲ್ಲದೆ ಇರೋ ತರ ನೀಟಾಗಿ ಹಿಂಡಿ ತೆಗಿಬೇಕು.
ಒಂದ್ ವೇಳೆ ಇದ್ರಲ್ಲಿ ಇನ್ನೂ ಏನಾದ್ರೂ ಹಾಲಿದೆ ಅಂತ ಅನ್ಸಿದ್ರೆ ಇನ್ನೂ ಒಂದ್ಸರಿ ರುಬ್ಕೊಂಡು ಹಿಂಡಿ ತೆಗಿಬೋದು. ನಾನಿಲ್ಲಿ 2 ಸರಿ ರುಬ್ಕೊಂಡು ಈ ತರ ಹಿಂಡಿ ತೆಗ್ದಿದ್ದೀನಿ. ಇವಾಗ ಇದ್ರಲ್ಲಿ ಏನು ಕೂಡ ಇಲ್ಲ. ನಾನು ಇದಕ್ಕೆ ತೆಂಗಿನ ತುರಿನೂ ಸೇರಿಸ್ಕೊಂಡಿರೋದ್ರಿಂದ ಸ್ವಲ್ಪ ಬೆಳ್ಳಗೆ ಅನಿಸ್ತಿದೆ ಅಷ್ಟೇನೆ, ಇಲ್ಲಾಂದ್ರೆ ಏನು ಕೂಡ ಹಾಲು ಬರ್ತಾ ಇರ್ಲಿಲ್ಲ ಇದ್ರಲ್ಲಿ. ಇದನ್ನ ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಇದನ್ನ ಎಸಿಬೇಕು, ಇಲ್ಲಾಂದ್ರೆ ಹಸುಗೆ ಏನಾದ್ರೂ ಹಾಕ್ಬೇಕಷ್ಟೇನೆ, ಇನ್ನೇನಕ್ಕೂ ಯೂಸ್ ಆಗಲ್ಲ ಇದು. ನೋಡಿ, ನಾನಿಲ್ಲಿ ಈ ಥರ ಹಾಲು ತೆಗೆದು ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ರುಬ್ಬೋದಿಕ್ಕೆ, ಹಿಂಡೋದಿಕ್ಕೆ ಎಲ್ಲ ಸೇರಿಸಿ 1 ಕಪ್ ರಾಗಿ ಮತ್ತು 1 ಕಪ್ ತೆಂಗಿನ ತುರಿಗೆ 5 ಕಪ್ ನೀರು ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಮತ್ತೆ ಒಂದು 2 ಕಪ್ ನೀರನ್ನು ಸೇರಿಸ್ಕೊಳ್ತಿದ್ದೀನಿ. ಇಷ್ಟು ನೀರು ಬೇಕಾಗತ್ತೆ, ರಾಗಿ ಬೇಯೋದಕ್ಕೆ ತುಂಬ ನೀರು ಬೇಕಾಗತ್ತೆ, ಹಾಗಾಗಿ ಇಷ್ಟು ನೀರು ಹಾಕೋಬೇಕು. ನಂತರ ಇದಕ್ಕೆ ಒಂದು 3/4 ಕಪ್ ಆಗುವಷ್ಟು ಬೆಲ್ಲ ಸೇರಿಸ್ಕೊಂಡಿದ್ದೀನಿ. ಸ್ವೀಟ್ ಜಾಸ್ತಿ ಇಷ್ಟಪಡಲ್ಲ ಅನ್ನೋರು 1.5 ಕಪ್ ಬೆಲ್ಲ ಹಾಕೊಂಡ್ರು ಕೂಡ ಸಾಕು, ಕರೆಕ್ಟಾಗಿರುತ್ತೆ ಸ್ವೀಟು. ಇವಾಗ ಇದಕ್ಕೆ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಏಲಕ್ಕಿ ಪುಡಿ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಡೈರೆಕ್ಟಾಗಿ ಏಲಕ್ಕಿನೇ ಹಾಕ್ತೀರಾ ಅನ್ನೋದಾದರೆ ರುಬ್ಬುವಾಗಲೇ ಸೇರಿಸಿ ರುಬ್ಕೊಳ್ಳಿ. ಹಾಗೆಯೇ ಇದಕ್ಕೆ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಉಪ್ಪು ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಉಪ್ಪನ್ನು ಕೂಡ ಸ್ವಲ್ಪ ಸೇರಿಸ್ಬೇಕು, ಇಲ್ಲಾಂದರೆ ಸ್ವಲ್ಪ ಸಪ್ಪೆ ಸಪ್ಪೆ ಥರ ಅನಿಸುತ್ತೆ ಇದು. ಹಾಗಾಗಿ ಸ್ವಲ್ಪ ಉಪ್ಪು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ಇದನ್ನು ನಾವು ಕಾಯಿಸೋದಕ್ಕೆ ಇಡಬೇಕು. ಇದನ್ನು ನಾವು ಒಂದು ಅರ್ಧ ಗಂಟೆಯಿಂದ 3/4 ಗಂಟೆನಾದರೂ ಕಾಯಿಸ್ಬೇಕಾಗತ್ತೆ ಗಟ್ಟಿಯಾಗೋದಕ್ಕೆ. ಸ್ವಲ್ಪ ಜಾಸ್ತಿ ನೀರು ಹಾಕೊಂಡಿರೋದ್ರಿಂದ ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಷ್ಟೇ. ಕಮ್ಮಿ ನೀರು ಹಾಕಿ ಕೂಡ ಮಾಡ್ಕೋಬೋದು, ಆದರೆ ನಮಗೆ ಆ ಸಾಫ್ಟ್ನೆಸ್ಸು, ಟೆಕ್ಸ್ಚರ್ ಬರಲ್ಲ. ಹಾಗಾಗಿ ನಾವು ಇದನ್ನು ಸ್ವಲ್ಪ ಟೈಮ್ ಹಿಡಿದ್ರೂ ಪರವಾಗಿಲ್ಲ, ಸ್ವಲ್ಪ ಜಾಸ್ತಿ ನೀರು ಹಾಕಿನೇ ಮಾಡ್ಕೊಂಡಾಗ ತುಂಬಾನೇ ರುಚಿಯಾಗಿರತ್ತೆ. ಹಾಗೆಯೇ ಇದನ್ನು ನಾವು ಸ್ವಲ್ಪ ಈ ಥರ ಗಂಜಿ ಥರ ಆಗೋವರೆಗೂ ಹೈ ಫ್ಲೇಮಲ್ಲಿ ಇಟ್ಕೊಂಡು ಮಿಕ್ಸ್ ಮಾಡ್ಕೋಬೇಕು, ಕೈ ಬಿಡ್ದಂಗೆನೆ. ಮತ್ತು ಈ ಥರ ಸ್ವಲ್ಪ ಗಂಜಿ ಥರ ಆದಮೇಲೆ ಅಷ್ಟಾಗಿ ತಳ ಏನು ಹಿಡ್ಕೊಳ್ಳಲ್ಲ, ಆಮೇಲೆ ಸ್ವಲ್ಪ ಬಿಟ್ಟು ಬಿಟ್ಟು ಮಿಕ್ಸ್ ಮಾಡ್ಕೊಂಡ್ರು ಕೂಡ ನಡೆಯುತ್ತೆ. ನೋಡಿ, ಈ ಥರ ಮಿಕ್ಸ್ ಮಾಡ್ತಾ ಮಾಡ್ತಾ ಬಬಲ್ಸ್ ಥರ ಬಂದು ಸ್ವಲ್ಪ ಸಿಡಿಯುತ್ತೆ. ಹಾಗಾಗಿ ಸ್ವಲ್ಪ ಹುಷಾರಾಗಿ ಮಿಕ್ಸ್ ಮಾಡ್ಕೋಬೇಕು ಇದನ್ನ. ಅಂದರೆ ಲೋ ಫ್ಲೇಮ್ ಇಟ್ಕೊಂಡ್ರೆ ತುಂಬ ಟೈಮ್ ಹಿಡಿಯುತ್ತೆ, ಹಾಗಾಗಿ ಮೀಡಿಯಂ ಫ್ಲೇಮ್ ಇಟ್ಕೊಂಡು ಕೈ ಬಿಡ್ದಂಗೆನೆ ಮಿಕ್ಸ್ ಮಾಡ್ಕೊಂಡ್ರೆ ಬೇಗನೆ ಆಗುತ್ತೆ ಸ್ವಲ್ಪ. ನೋಡಿ, ಈ ಥರ ಲೇಯರ್ ಥರ ಬಂದು ಮೇಲೆ ಮೇಲೆ ನಿಂತ್ಕೊಂತಿದೆ ಅಂದಾಗ ಇನ್ನೇನು ಆಗ್ತಿದೆ ಅಂತ ಇದು. ಈ ಟೈಮಲ್ಲಿ ಇದಕ್ಕೆ ಒಂದು 3 ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪ ಸೇರಿಸ್ಕೊಳ್ತಾ ಇದ್ದೀನಿ. ಇವಾಗ ಇದಕ್ಕೆ ತುಪ್ಪ ಸೇರಿಸ್ಕೊಳ್ಳೋದ್ರಿಂದ ತುಂಬಾನೇ ರುಚಿಯಾಗಿರುತ್ತೆ ಟೇಸ್ಟ್ ಅಂತೂ. ಇದ್ರೆ ಸೇರಿಸ್ಕೊಳ್ಳಿ, ತುಂಬಾನೇ ಚೆನ್ನಾಗಿರತ್ತೆ. ಇಲ್ಲಾಂದ್ರೆ ಪರವಾಗಿಲ್ಲ, ಹಾಕಿಲ್ಲ ಅಂದ್ರೂ ಕೂಡ ನಡೆಯುತ್ತೆ, ಹಾಕ್ಲೇಬೇಕಂತ ಏನು ಕೂಡ ಇಲ್ಲ. ಇವಾಗ ಇದನ್ನ ಒಂದು 5 ನಿಮಿಷ ಮಿಕ್ಸ್ ಮಾಡ್ಕೊಂಡ್ರೆ ಆಗೋಗುತ್ತೆ. ನಾನು ಇದನ್ನ 3/4 ಗಂಟೆ ಕಾಯಿಸ್ಕೊಂಡಿದ್ದೀನಿ. ಇವಾಗ ಇದು ಆಗಿದೆ. ಇದಾಗಿದ್ಯಾ ಇಲ್ವಾ ಅಂತ ಹೇಗೆ ಚೆಕ್ ಮಾಡೋದು ಅಂತಂದ್ರೆ, ಸ್ವಲ್ಪ ತಗೊಂಡು ಈ ತರ ಬಿಟ್ಟಾಗ ನೋಡಿ, ಈ ತರ ಲೇಯರ್ ತರ ನಿಂತ್ಕೋಬೇಕು ಮೇಲ್ಮೇಲೆನೆ. ಅಷ್ಟು ಈಸಿಯಾಗಿ ಕೆಳಗೆ ಹೋಗ್ತಿಲ್ಲ ಅಲ್ವಾ, ಇವಾಗ ಇದು ಆಗಿದೆ ಅಂತ ಅರ್ಥ. ಮತ್ತೆ ನಾವ್ ಇದನ್ನ ಸ್ವಲ್ಪ ಪ್ಲೇಟಲ್ಲಿ ತೆಗೆದು ಈ ತರ ಎಲ್ಲ ಚೆಕ್ ಮಾಡೋದಕ್ಕೆ ಆಗಲ್ಲ ಆಗಿದ್ಯಾ ಇಲ್ವಾ ಅಂತ. ಯಾಕಂದ್ರೆ ಇದು ಪೂರ್ತಿ ತಣ್ಣಗ ಆದ್ಮೇಲೆನೆ ಗಟ್ಟಿ ಆಗೋದು, ಜಲ್ಲಿ ತರ ಬರೋದು. ಹಾಗಾಗಿ ನಾವ್ ಆ ತರ ಚೆಕ್ ಮಾಡೋದಕ್ಕೆ ಆಗಲ್ಲ, ಇದೇ ತರ ನೋಡ್ಕೋಬೇಕು ಅಷ್ಟೇನೆ. ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂನು ಕೂಡ ನಡೆಯುತ್ತೆ, ಸ್ವಲ್ಪ ತೆಳ್ಳಗಿದ್ರೂನು ಕೂಡ ತಣ್ಣಗಾದ್ಮೇಲೆ ಕರೆಕ್ಟ್ ಆಗತ್ತೆ ಇದು. ಇಷ್ಟೇ ಪರ್ಫೆಕ್ಟ್ ಆಗಿ ಬರ್ಬೇಕು ಅಂತೆಲ್ಲ ಏನೂ ಇಲ್ಲ, ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂನು ಕೂಡ ನಡೆಯುತ್ತೆ. ಇವಾಗ ಇದನ್ನ ತುಪ್ಪ ಸವರಿರೋ ಪ್ಲೇಟಿಗೆ ಹಾಕಿ ಇದನ್ನ 1 ಗಂಟೆ ಹಾಗೇನೆ ಬಿಡ್ಬೇಕು. ನೋಡಿ, ಈ ತರ ಸ್ವಲ್ಪ ಟ್ಯಾಪ್ ಮಾಡಿ ಹಾಗೇನೆ ಇಟ್ರೆ ಆಯ್ತು.
ಆಚೆನೇ ಇಡ್ಬೋದು, ಫ್ರಿಜ್ಜಲ್ಲೆಲ್ಲ ಇಡ್ಬೇಕಂತ ಇಲ್ಲ. ನೋಡಿ, ಇವಾಗ ಇದು ಪೂರ್ತಿ ತಣ್ಣಗಾಗಿದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ಪಳಪಳ ಅಂತ ಹೊಳಿತದೆ. ಇವಾಗ ಇದನ್ನ ನಾವು ಕಟ್ ಮಾಡ್ಕೋಬಹುದು. ಗಟ್ಟಿ ಆಗಿದೆ ಇವಾಗ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸ್ವಲ್ಪನೂ ಚಾಕುಗೆಲ್ಲ ಅಂಟ್ತಾ ಇಲ್ಲ, ಒಳ್ಳೆ ಜಲ್ಲಿ ತರ ಬಂದಿರುತ್ತೆ. ಇದನ್ನ ಇವಾಗ ನಾವು ಯಾವ ಶೇಪಲ್ಲಿ ಬೇಕು, ಯಾವ ಸೈಜಲ್ಲಿ ಬೇಕು ಆ ಸೈಜಲ್ಲಿ ಕಟ್ ಮಾಡ್ಕೋಬಹುದು. ಆದ್ರೆ ಪೂರ್ತಿ ತಣ್ಣಗಾಗಿರ್ಬೇಕು, ಸ್ವಲ್ಪನೂ ಬೆಚ್ಚಗಿರ್ಬಾರ್ದು. ಪೂರ್ತಿ ತಣ್ಣಗಾದ್ಮೇಲೆನೆ ಇದನ್ನ ಕಟ್ ಮಾಡ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ತುಂಬಾನೇ ಚೆನ್ನಾಗಿರತ್ತೆ. ಬಾಯಲ್ಲಿಟ್ರೆ ಹಂಗೆ ಇಳ್ದೋಗುತ್ತೆ ಗಂಟ್ಲಿ, ಅಷ್ಟು ಸಾಫ್ಟ್ ಆಗಿ ಅಷ್ಟು ಚೆನ್ನಾಗಿರತ್ತೆ. ಆಚೆನೆ ಇಟ್ರು ಕೂಡ ಒಳ್ಳೆ ಫ್ರಿಜ್ಜಲ್ಲಿ ಇಟ್ಟಿರೋ ತರ ತಣ್ಣಗಿರತ್ತೆ. ಹಾಗೇನೆ ದೇಹಕ್ಕೂ ಕೂಡ ತಂಪು. ಇದು ರಾಗಿಲ್ ಮಾಡಿರೋದ್ರಿಂದ ತುಂಬಾನೇ ಒಳ್ಳೇದು. ಇದನ್ನ ನಾವು ತುಪ್ಪದ ಜೊತೆ ಸರ್ವ್ ಮಾಡ್ಬೋದು, ತುಪ್ಪದ ಜೊತೆ ತುಂಬಾನೇ ಚೆನ್ನಾಗಿರತ್ತೆ. ಹಾಗೇನೆ ನೀವು ಕೂಡ ಒಂದ್ಸರಿ ಟ್ರೈ ಮಾಡಿಬಿಟ್ಟು ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಹಾಗೇನೆ ನಿಮ್ಗೇನಾದ್ರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೇನೆ ನೀವೇನಾದ್ರೂ ನನ್ನ ಚಾನಲ್ಗೆ ಹೊಸಬರಾಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thanks for watching.